ಈ ಜಾಗದಲ್ಲಿ ನಿಂತ್ಕೊಂಡು ಊಟಿ ಟೌನ್ ನೋಡೋದೇ ಕಾಣಿಸುತ್ತಂತೆ. ಇವಾಗಿರೋ ಫಾಗಿಗೆ ಒಂದು 10 ಅಡಿ ಮುಂದೆ ನಿಂತ್ಕೊಂಡು ಹೋಗ್ಬಿಟ್ಟು ಸುಸ್ಸು ಮಾಡಿದ್ರು ಯಾರಿಗೂ ಕಾಣಿಸಲ್ಲ. ಊಟಿಯ ಇವತ್ತಿನ ವೆದರ್ ನೋಡಿ ಹಿಂಗಿದೆ. ಒಂದು ಡೌಟು ನನಗೆ, ಊಟಿಯ ಮಹಾಜನತೆಗಳಿಗೆ ಕಣ್ಣುರಿ ಮತ್ತೆ ಬ್ಯಾಕುರಿ ಬರೋದೇ ಇಲ್ಲ ಅನ್ಸುತ್ತೆ ಈ ವೆದರ್ಗೆ. ನನ್ನ ಡೌಟ್ ಸರಿ ಇದೆಯಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ.
சைடா போடு, சைடா போடு. இது மெயின் ரோடு பிளாக் பண்ணக்கூடாது.
Okay okay okay. ಈ ಊಟಿನ ಯಾರೋ ಫ್ರಿಜ್ ಒಳಗೆ ಇಟ್ಬಿಟ್ಟವ್ರೆ, ಆ ಥರ ಫೀಲಿಂಗಲ್ಲೈತೆ. ನಾವು ಹಿಂದೆ ಇರಲಿ ಮುಂದೆ ಇರಲಿ, ನಾವೇ ಟಾಪಲ್ಲಿರ್ತೀವಿ. ನೀವೇನೇ ಹೇಳಿ ನಮ್ಮ ಮುಳ್ಳಯ್ಯನಗಿರಿ ಬೆಟ್ಟದ ಮುಂದೆ ಇದನ್ನೇನು ಕಂಪೇರ್ ಮಾಡಂಗೇ ಇಲ್ಲ ದೊಡ್ಡ ಬೆಟ್ಟನ. ಸೊ ಈ ದೊಡ್ಡ ಬೆಟ್ಟಕ್ಕೆ ಬಂತು ಅಂದರೆ ಯಾವುದೋ ಒಂದು ಕಮರ್ಷಿಯಲ್ ಪ್ಲೇಸಿಗೆ ಬಂದಿದ್ದೀವಿ ಅಂತ ಅನ್ಸ್ಬಿಡುತ್ತೆ. ಮುಳ್ಳಯ್ಯನಗಿರಿಲಿ ನೇಚರ್ ಜೋಪಾನವಾಗಿದೆ, ಇಲ್ಲಿ ಕಮರ್ಷಿಯಲ್ ಬಿಸ್ನೆಸ್ ಜೋರಾಗಿ ನಡೀತಾ ಇದೆ. ಈ EV ಸ್ಕೂಟರ್ಲಿ ಕಲ್ಲಟ್ಟಿ ಅನ್ನೋ ಮಹಾಪರ್ವತನ ಹತ್ತಿಸ್ಕೊ ಬಂದಾಯ್ತು. ಇವಾಗ ಊಟಿಯ ದೊಡ್ಡ ಬೆಟ್ಟ ಹತ್ಸೋ ಟೈಮ್ ಬಂತು. ಎಲ್ಲ ರೆಡಿ ಆಗ್ತಾ ಇದಾರೆ ನೋಡಿ. 8 ಗಂಟೆಗೆ ಓಪನ್ ಮಾಡ್ತಾರೆ. ಸದ್ಯ ಕರೆಕ್ಟಾಗಿ ಇನ್ನೊಂದು 2-3 ನಿಮಿಷ ಇದೆ. ಇವಾಗ ಗೇಟ್ಗಳು ಓಪನ್ ಮಾಡ್ತಾ ಇದ್ದಾರೆ. ಏಳನೇ ಸಂಭವ ನೋಡಕ್ಕೆ ನೀವೆಲ್ಲ ರೆಡಿನಾ? ಮೈಸೂರು ಟು ಊಟಿ ರೈಡ್ನ ಪಾರ್ಟ್ 7 ವಿಡಿಯೋ ನೋಡ್ತಾ ಇದ್ದೀರಾ. ಸದ್ಯಕ್ಕೆ ಇದು ಡೇಟು ಬೆಳಗ್ಗೆ 7:30 ಆಗಿದೆ. ನನ್ನ ಗಾಡಿ ಟೆಂಪ್ರೇಚರ್ ನೋಡಿ 17 ಡಿಗ್ರಿ ಬಂದ್ಬಿಟ್ಟಿದೆ. ಸೊ ನಾವಂತೂ ರೂಮಲ್ಲಿ ಬೆಚ್ಚಗೆ ಮಲಗಿದ್ವಿ, ಗಾಡಿನೂ ಫುಲ್ ಚಾರ್ಜ್ ಆಗೈತೆ. ಸೊ ಬನ್ನಿ ದೊಡ್ಡ ಬೆಟ್ಟಕ್ಕೆ ಹೋಗುವ. ಮಿಸ್ ಮಾಡದೆ ಇವಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬಿಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, Travel Food in Kannada ಅಂತ. ನೋಡಿ ನನ್ನ ಚಾರ್ಲಿ ಅಣ್ಣ ತಮ್ಮದಿರಲ್ಲ ಫುಲ್ ಚಾರ್ಜ್ ಆಗ್ಬಿಟ್ಟು ನಿಂತವ್ರೆ ದೊಡ್ಡ ಬೆಟ್ಟಕ್ಕೆ ಹೋಗೋಕ್ಕೆ. ಸೊ ನಾವು ಯಾರು ರೈಡರ್ಗಳೆಲ್ಲ ಬಂದಿದ್ದೀವಿ. ಸೊ ಒಂದೇ ದಿವಸದಲ್ಲಿ ನಾವು ಅಣ್ಣ ತಮ್ಮದಿರಾಗ್ಬಿಟ್ವಿ. ಸೊ ಅಷ್ಟೊಂದು ಕ್ಲೋಸ್ ಆಗ್ಬಿಟ್ವಿ. ಸೊ ಆ ರೇಂಜಲ್ಲಿತ್ತು ರೈಡು. ಸೊ ಹಿಂದಿನ ವೀಡಿಯೋಗಳೆಲ್ಲ ನೀವು ನೋಡ್ತು ಅಂದರೆ ಗೊತ್ತಾಗುತ್ತೆ. ಸೊ ನೋಡಿ ಇಷ್ಟು ಗಾಡಿಗಳಿದೆ. ಇದರಲ್ಲಿ ಇವಾಗ ದೊಡ್ಡ ಬೆಟ್ಟಕ್ಕೆ ಹೋಗಬೇಕು. ಸುಮಾರು ಒಂದು 8ರಿಂದ 10 ಕಿಲೋಮೀಟ್ರ್ ಆಗುತ್ತೆ ಊಟಿಯಿಂದ. ನಾವು ಹಿಂದೆ ಇರಲಿ ಮುಂದೆ ಇರಲಿ, ನಾವೇ ಟಾಪಲ್ಲಿರ್ತೀವಿ. ನಾವೆಲ್ಲಿ ಉಳ್ಕೊಂಡಿದ್ವಿ ರೂಮಿಂದ, ಸೊ ಅಲ್ಲಿಂದ ಹೊರಟ್ವಿ ಇವಾಗ ದೊಡ್ಡ ಬೆಟ್ಟದ ಕಡೆಗೆ. ಸೊ ಚಳಿ ಹೆಂಗೈತೆ ಅಂದರೆ ಬಾಯಿ ಕೈ ಏನೂ ಆಡ್ತಿಲ್ಲ. ಸೊ ಫುಲ್ಲು ಥಂಡಿ ಥಂಡಿ ಹೊಡಿತೈತೆ. ಸೊ ದೊಡ್ಡ ಬೆಟ್ಟ ಹೋಗ್ತಾ ಇದೀವಿ ಇಲ್ಲಿಂದ 7 ಕಿಲೋಮೀಟ್ರ್ ಇದೆ. ಸೊ ದೊಡ್ಡ ಬೆಟ್ಟ ನೋಡಿಕೊಂಡು ನೆಕ್ಸ್ಟ್ ಬೇರೆ ಬೇರೆ ಪ್ಲ್ಯಾನ್ ಮಾಡಬೇಕು. ಊಟಿಯ ದೊಡ್ಡ ಬೆಟ್ಟ ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನೀಲಗಿರಿ ಡಿಸ್ಟಿಕ್ನ ಪೀಕ್ ಪಾಯಿಂಟು. ಸೊ ಆ ಪೀಕ್ ಪಾಯಿಂಟ್ನು ಹತ್ತಿಸ್ಬಿಡವ. ನೆನ್ನೆ ಎಲ್ಲ ಕಲ್ಲಟ್ಟಿ ಘಾಟೆಲ್ಲ ಹೆಂಗೆ ಹತ್ತಿಸಿದ್ವಿ ಅಂತ ಹಿಂದಿನ ವೀಡಿಯೋಗಳೆಲ್ಲ ನೋಡಿ. ಬನ್ನಿ ಈ ಪೀಕ್ನು ಹತ್ತಿಸ್ಬಿಡವ ನಮ್ಮ EV ಸ್ಕೂಟ್ರಲ್ಲಿ. ಸೊ ಫಾಗ್ ನೋಡಿ ಹೆಂಗಿದೆ ಅಂತ. ಸೊ ಈ ಫಾಗಲ್ಲಿ ಹೊಡಿತಾ ಇದ್ರೆ ಹೆಲ್ಮೆಟ್ದು ವೈಸರ್ ಎಲ್ಲ ಫುಲ್ ಕ್ಲೋಸ್ ಆಗಿಬಿಡ್ತಾ ಇದೆ. ಓಪನ್ ಮಾಡ್ತು ಅಂದರೆ ಸಖತ್ ಚಳಿ, ಇಲ್ಲ ಅಂದರೆ ಮಳೆ ಧ್ವನಿ ಸಖತ್ ಮಜವಾಗಿದೆ. ಸೊ ನೀಲಗಿರಿ ಡಿಸ್ಟಿಕ್ನ ಪೀಕ್ ಹೈಟ್ ಇದು. ಇವಾಗ ಹೆಂಗೆ ನಮ್ಮ ಕರ್ನಾಟಕಕ್ಕೆ ಮುಳ್ಳಯ್ಯನಗಿರಿ ಹೈಟ್ ಇದೆಯಲ್ವ, ಆ ರೀತಿ ಇದು ನೀಲಗಿರಿ ಡಿಸ್ಟಿಕ್ಕಿಗೆ ಪೀಕು. ಚೆನ್ನಾಗಿದೆ. ನಮ್ಮ ಚಾರ್ಲಿ ಆರಾಮಾಗಿ ಹತ್ತದೈತೆ, ಎಲ್ಲ ಗಾಡಿಗಳು ಹತ್ತೈತೆ ನಮ್ಮ ಚಾರ್ಲಿ ಜೊತೆಗೆ. ದೊಡ್ಡ ಬೆಟ್ಟ ರೈಟ್ ಸೈಡಿಗೆ ಓಪನ್ ಮಾಡಿಯಾರ ಇಲ್ಲ ಅಂತ ಗೊತ್ತಿಲ್ಲ.
சைடா போடு, சைடா போடு. இது மெயின் ரோடு பிளாக் பண்ணக்கூடாது.
Okay okay okay.
ಅಲ್ಲೇ ಹಾಕು, ಅಲ್ಲೇ ಹಾಕು. ಗೇಟ್.
ಸೊ ಇನ್ನೊಂದು ಹೋಗ್ಬೇಕು. ಬಟ್ ಸ್ಟ್ಯಾಂಡ್ ಹಾಕೋಕ್ಕಾಗತ್ತಾ ಅಲ್ಲಿ? ಅಲ್ಲಿ ಬಂದು ನಿಲ್ಲಿಸು ಅಂತಾನೆ ಸ್ಟ್ಯಾಂಡ್ ಹಾಕೋಕ್ಕಾಗತ್ತಾ? ಸೆಂಟ್ರ್ ಸ್ಟ್ಯಾಂಡು ರಿಸ್ಕೆ, ಇಲ್ಲೇ ಇರಲಿ ಬಿಡಿ. 8 ಗಂಟೆಗೆ ಓಪನ್ ಮಾಡ್ತಾರೆ. ಸದ್ಯ ಕರೆಕ್ಟಾಗಿ ಇನ್ನೊಂದು 2-3 ನಿಮಿಷ ಇದೆ. ಇವಾಗ ಗೇಟ್ಗಳು ಓಪನ್ ಮಾಡ್ತಾಯಿದ್ದಾರೆ. ಎಂಟ್ರಿ ಟಿಕೆಟ್ ಏನೋ ಇದೆಯಂತೆ, ನೋಡವ, ಕೊಟ್ಬಿಟ್ಟು ಹೋಗವ. ವೆದರ್ ಇನ್ನೂ ಮೇಲ್ಗಡೆ ಸಖತ್ತಾಗಿರುತ್ತಂತೆ. ಲಾಸ್ಟ್ ಟೈಮ್ ರೈಡ್ ಬಂದಾಗ ದೊಡ್ಡ ಬೆಟ್ಟ ಬಂದಿರಲಿಲ್ಲ, ಸೊ ಆಲ್ರೆಡಿ ಹೋಗಿದ್ದೆ ಅಂತ. ಸೊ ಇವಾಗೆಲ್ಲ ಗುಂಪು ಕಟ್ಕೊಂಡು ಹೋಗ್ತಾ ಇದೀವಲ್ಲ, ಹಾಗಾಗಿ ಈ ರೋಡ್ ಯಾವಾಗ ಬಂದಾಗಲೂ ದೊಡ್ಡ ಬೆಟ್ಟ ರೋಡ್ ಕಿತ್ಕೊಂಡು ಹೋಗಿರುತ್ತೆ. ಇರೋದ್ರಲ್ಲಿ ಇವಾಗಲೇ ಚೆನ್ನಾಗಿರೋದು. ಸೊ ಒಂದು 2-3 ಸಲ ಬಂದಾಗಲೂ ಎಲ್ಲ ಕಿತ್ಕೊಂಡು ಹೋಗಿತ್ತು. ಕಾರಲ್ಲೇ ಬರೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಸೂರ್ಯನೂ ಬರ್ತಾನೆ. ಸೊ ಫಾಗು ಮೇಲ್ಗಡೆ ಹೆಂಗಿರುತ್ತೆ ಅಂತ ನೋಡಬೇಕು. ಚಳಿ ಅಂತೂ ಬಿಡಿ, ಅದನ್ನು ಹೇಳಂಗೆ ಇಲ್ಲ. ಏನೋ ವೀಡಿಯೋ ಶೂಟ್ ಮಾಡ್ಕೊತಾ ಇರೋರು ಓಲಾ ಕಡೆಯಿಂದ. ಅವರು ನಮ್ಮನ್ನು ಶೂಟ್ ಮಾಡ್ತಾಯಿದ್ದಾರೆ, ನಾವು ಅವ್ರು ಶೂಟ್ ಮಾಡ್ತಾಯಿದ್ದೀವಿ. ಆದರೆ ಗನ್ನಂತೂ ಇಲ್ಲ, ಇಬ್ಬರ ಕೈಯಲ್ಲೂ ಕ್ಯಾಮ್ರಾಗಳೈತೆ. ಸಾಕು ಬಿಡುಗರು, ಎಷ್ಟು ಫೋಟೇಜ್ ಕೊಡ್ತೀಯಾ, ಬೇರೆಯವರು ಕೊಡಲಿ. ಎಲ್ಲಾದ್ರಲ್ಲೂ ಫ್ರಂಟಲ್ಲೇ ಇರ್ಬೇಕಾ ಎಲ್ಲ ಈ ವಿಡಿಯೋದಲ್ಲೂ? ಹಾಂ, ಯಾಕೆ ಹೈದ್ರಾಬಾದ್ ರೈಡಲ್ಲೆಲ್ಲ ನಾವು ನೋಡಲಿಲ್ವಾ? ಹಾಂ, ಮತ್ತೆ ಅದನ್ನೇ ಹೇಳಿದ್ದು. ಸೊ ದೊಡ್ಡ ಬೆಟ್ಟ ಪೀಕಿಗೆ ಬಂದ್ಬಿಟ್ವಿ. ಟಚಿಂಗ್ 8 ಕಿಲೋಮೀಟ್ರಿಗೆ 20 ಕಿಲೋಮೀಟ್ರ್ ರೇಂಜ್ ಖಾಲಿ ಆಗೈತೆ ದೊಡ್ಡ ಬೆಟ್ಟಗೆ. ಸೊ ಓಕೆ, ಎಲ್ಲ ಅಸೆಂಬಲ್ ಆಗಿದ್ದೀವಿ. ದೊಡ್ಡ ಬೆಟ್ಟಗೆ ಎಂಟ್ರಿ ಆಗ್ತಿದ್ದಂಗೆ ನೋಡಿ ಇಲ್ಲೆಲ್ಲ ಸುಂಡಲ್ಗಳೆಲ್ಲ ಇರುತ್ತೆ, ಕಡಲೆಕಾಯಿ ಬೀಜ ಎಲ್ಲ ಸುಟ್ಬಿಟ್ಟು ಮಾರ್ತಾ ಇರ್ತಾರೆ, ಅದು ತಿನ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಮಜಾನೇ ಬೇರೆ ಈ ಚಳಿಗೆ ಕಾರ್ಕಾರವಾಗಿ. ಸೊ ಬೆಳಗ್ಗೆ ಇವಾಗ 8 ಗಂಟೆ ಅಲ್ವಾ, ತಿನ್ನೋ ಮೂಡಿಲ್ಲ. ಸೊ ದೊಡ್ಡ ಬೆಟ್ಟ ಹೆಂಗೈತೆ ಅಂತ ನೋಡವ. ಸೊ ನನಗೆ ದೊಡ್ಡ ಬೆಟ್ಟಕ್ಕಿಂತ ನಮ್ಮ ಮುಳ್ಳಯ್ಯನಗಿರಿ ಸಖತ್ ಇಷ್ಟ. ಸೊ ಇಲ್ಲೆಲ್ಲ ಸಖತ್ ಒಂಥರ ಕಮರ್ಷಿಯಲ್ ಆಗಿರುತ್ತೆ. ನಮ್ಮ ಮುಳ್ಳಯ್ಯನಗಿರಿ ಇನ್ನೂ ಆದಷ್ಟು ನೇಚರ್ನ ಉಳಿಸ್ಕೊಂಡಿದ್ದೀವಿ. ಸೊ ಹಂಗೆ ಉಳಿಸ್ಕೋಬೇಕು, ನೋಡವ ಎಷ್ಟು ದಿವಸ ಉಳಿಸ್ಕೊತೀವಿ ಅಂತ. ಅಲ್ಲೂ ಅಭಿವೃದ್ಧಿ ಅದು ಇದು ಅಂತ ಮಾಡೋಕ್ಕೋಗಿ ಎಲ್ಲ ಎಡವಟ್ಟು ಮಾಡಿಬಿಟ್ರೆ ಇದಕ್ಕಿಂತ ಕೆಟ್ಟದಾಗ್ಬಿಡುತ್ತೆ. ಸೊ ಟಿಕೆಟ್ಗೆ ನೋಡಿ ಇಷ್ಟು ನಿಂತ ಜನ. ಸೊ ನಾವು ಸ್ಟಾರ್ಟಿಂಗೇ ಬಂದಿದ್ದು ಬೆಳಗ್ಗೆ 8 ಗಂಟೆಗೆ ಫಸ್ಟ್ ಬ್ಯಾಚ್ ಅಂದ್ಕೊಳ್ಳಿ ನಾವು ಬಂದಿದ್ದು. ಸೊ ಅಷ್ಟಲ್ಲೇ ಇಷ್ಟೊಂದು ಜನ, 10 ರೂಪಾಯಿ ಟಿಕೆಟು. ನೋಡಿ ಮೇಲ್ಗಡೆ ಬಂತು ಪೀಕಿಗೆ ಅಂದರು, ಅಲ್ಲೂ ಅಷ್ಟೇ ಹೋಟೆಲ್ಗಳು ಅದೆಲ್ಲ ಇದೆ. ನಿಜವಾಗ್ಲೂ ನಾನು ಪಾರ್ಕಿಂಗಲ್ಲಿ ನಿಂತಾಗ ಸೊ ಫಾಗೆಲ್ಲ ಏನಿರಲಿಲ್ಲ. ಇಲ್ಲಿ ನೋಡಿದ್ರೆ ಮಾತ್ರ ಬೇರೆ ಲೆವೆಲಲ್ಲೇ ಐತೆ ಬಿಡಿ. ಈ ಸೀಸನಲ್ಲೆಲ್ಲ ನೀವು ಮುಳ್ಳಯ್ಯನಗಿರಿಗೆ ಹೋಗ್ಬಿಟ್ರೆ ನೀವು ಮುಂದೆ ಯಾರು ಜನ ನಿಂತಿದ್ದಾರೆ ಅಂತಲೂ ಕಾಣಿಸಲ್ಲ, ಅರ್ಲಿ ಮಾರ್ನಿಂಗೇ ಹೋಗ್ಬಿಟ್ರೆ. ಸೊ ಆ ರೇಂಜಲ್ಲಿ ಇರುತ್ತೆ. ಇಲ್ಲಿ ಸ್ವಲ್ಪ ಫಾಗೆಲ್ಲ ಕಡಿಮೆ ಇದೆ, ಅದನ್ನು ಓಕೆ ಚೆನ್ನಾಗಿದೆ. ಬಂದಿದ್ದಕ್ಕೆ ಬೆಳಗ್ಗೆ ಎದ್ದು ಬಂದು ಸೊ ಚಳೀಲಿ ಒಳ್ಳೆ ಗಾಳಿ ಬರ್ತಾ ಅಂತೂ ಸಖತ್ತಾಗಿ ಬರ್ತಾ ಇದೆ. ಸೊ ನೋಡಿ ಇಲ್ಲೆಲ್ಲ ನಿಂತ್ಕೊಂಡು ವ್ಯೂ ಪಾಯಿಂಟ್ಗಳೆಲ್ಲ ಕಾಣಿಸುತ್ತಂತೆ. ಇಲ್ಲಿ ನಿಂತ್ಕೊಂಡ್ರೆ ಯಾವುದೋ ಒಂದು ವ್ಯೂ ಪಾಯಿಂಟ್ ಕಾಣಿಸುತ್ತಂತೆ, ಮುಂದೆ ನಿಂತ್ಕೊಂಡ್ರೆ ಊಟಿ ಟೌನ್ ಎಲ್ಲ ಕಾಣಿಸುತ್ತಂತೆ. ಸೊ ನೀವೇ ಮುಂದೆ ನೋಡ್ತಾ ಇದ್ದೀರಾ, ಒಂದು 10 ಅಡಿ 20 ಅಡಿ ಮುಂದೆ ಸೊ ಏನನ್ನೂ ಕಾಣಿಸ್ತಾ ಇಲ್ಲ. ನಾನು ಮೊದಲೇ ಹೇಳ್ದಂಗೆ ಸುಸ್ಸು ಮಾಡಿದವರು ಕಾಣಿಸಲ್ಲ. ಸೊ ಆ ರೇಂಜಲ್ಲಿ ಫಾಗ್ ಐತೆ. ನೀವೇನಾದರೂ ದೊಡ್ಡ ಬೆಟ್ಟ ಮುಳ್ಳಯ್ಯನಗಿರಿ ಎರಡು ನೋಡಿದರೆ ಯಾವುದು ಬೆಸ್ಟ್ ಪ್ಲೇಸು ಅಂತ ಹೇಳಿ ಪೀಕಲ್ಲಿ. ಸೊ ಬೆಟ್ಟದ ಮೇಲೆ ಒಂದು ಈ ಥರದೊಂದು ವೆದರ್ಗೆ ಸೊ ನನಗಂತೂ ಮುಳ್ಳಯ್ಯನಗಿರಿ ಇಷ್ಟ. ಸೊ ವ್ಯೂ ಪಾಯಿಂಟ್ ಎಲ್ಲ ನೋಡಿಕೊಂಡು ಹೊರಡೋ ಟೈಮ್ ಆಯಿತು ನೋಡಿ. 9 ಗಂಟೆ ಕರೆಕ್ಟಾಗಿ ಟೈಮು. ಆಲ್ರೆಡಿ ಫುಲ್ ಟೈಟ್ ಜಾಮಲ್ಲೈತೆ.
ಭಯಂಕರ ಜಾಮ್ ಐತೆ. 9 ಗಂಟೆಗೆ ಜಾಮ್ ಆದ್ರೆ ಮುಂದೆ ಏನ್ ಕತೆ?
ಸದ್ಯಕ್ಕೆ ದೊಡ್ಡ ಬೆಟ್ಟ ಇಳಿತಾ ಇದೀವಿ. ಈ ಊಟಿನ ಯಾರೋ ಫ್ರಿಜ್ ಒಳಗೆ ಇಟ್ಬಿಟ್ಟವ್ರೆ, ಆ ಥರ ಫೀಲಿಂಗಲ್ಲೈತೆ. ಸೊ 2.3 ಕಿಲೋಮೀಟ್ರ್ ಬಂದಿದ್ದಕ್ಕೆ 1 ಕಿಲೋಮೀಟ್ರ್ ಚಾರ್ಜ್ ಆಗೋಯ್ತು. ಸೊ ಇನ್ನೂ ಬರುತ್ತೆ ಸದ್ಯ. ಆ ಜಂಕ್ಷನ್ ಮುಗೀತು, ದೊಡ್ಡ ಬೆಟ್ಟ ಜಂಕ್ಷನ್ನು. ಬೆಳಗ್ಗೆ ಬೇಗ ಬಂದಿದ್ದು ಒಳ್ಳೇದಾಯ್ತು, ಇಲ್ಲ ಅಂದಿದ್ರೆ ಸರಿ ಜಾಮಲ್ಲಿ ಸಿಗಾಕೊಂಡವು ನಾವು. 1 ಕಿಲೋಮೀಟ್ರ್ ಚಾರ್ಜ್ ಆಗೋಯ್ತು 2 ಕಿಲೋಮೀಟ್ರಿಗೆ. ಹೈಯಲ್ಲಿ ಇಟ್ಟಿದ್ನಲ್ಲ,
ಪರ್ಸೆಂಟೇಜ್ ತೋರಿಸ್ತಾ ಇದೆಯಾ? ಪರ್ಸೆಂಟೇಜ್ ಜಾಸ್ತಿ ಆಯ್ತಾ?
ಪರ್ಸೆಂಟೇಜ್ ಅಲ್ಲ ಕಿಲೋಮೀಟ್ರ್. ಕೆಳಗೆ ಹೋಗೋದಾದ್ರೆ ಇನ್ನೊಂದು 2% ಜಾಸ್ತಿ ಆಗುತ್ತೆ.
ಒಂದು 1% ಅಪ್ ಆಯ್ತು.
ಹಾಂ, ನಂದು 1% ಆಗಿದೆ. ಹೋಗ್ಬೇಕಾದ್ರೆ ಈ ಟೀ ಎಸ್ಟೇಟೆಲ್ಲ ಏನು ಕಾಣಿಸ್ತಾ ಇಲ್ಲ, ಎಲ್ಲ ಫಾಗ್ ಆಗ್ಬಿಡ್ತು. ಇವಾಗ ಸಖತ್ ವ್ಯೂ ಇದೆ, ಬನ್ನಿ ತೋರಿಸ್ತೀನಿ. ಏನು ವ್ಯೂ ಅಂತ್ರ. ಇದೇನೋ ಎಲೆಕೋಸ ಏನೋ ಬೆಳೀತಾ ಇರಲಿ. ಇಲ್ಲಿ ನೋಡಿ ಮುಂದೆ ಯಾವ ಹೈಟ್ಗಿದೆ, ಹೈ ಹಿಲ್ ಟೀ ಅಂತ ಏನೋ ಹಾಕೊಂಡಿದ್ದಾರೆ. ಸಖತ್ತಿದೆ ವ್ಯೂ ಮಾತ್ರ. ವ್ಯೂ ಹೆಂಗಿದೆ ನೋಡಿ. ಏನಾದರೂ ಗುಡ್ಡ ಕುಸಿತ ಎಲ್ಲ ಆಯಿತು ಅಂದರೆ ಹಂಗೆ ಮನೆಗಳೆಲ್ಲ ನೀಟಾಗಿ ಕೆಳಗೆ ಬಂದು ರೋಡಿಗೆ ಬಂದ್ಬಿಡ್ತವೆ. ಸೊ ಆ ರೇಂಜಲ್ಲೈತೆ. ಆ ಟಾಪಲ್ಲಿರೋ ಮನೆಗಳೆಲ್ಲ ಇಲ್ಲಿಗೆ ಬರುತ್ತೆ, ಈ ಮನೆಗಳೆಲ್ಲ ಇನ್ನೆಲ್ಲಿಗೆ ಹೋಯ್ತೆ ಅಂತ ಗೊತ್ತಿಲ್ಲ. ಇಲ್ಲ ಇದ್ರ ಮೇಲೆ ಕುತ್ಕೊಬಿಟ್ಟು ಇವು 2 ಫ್ಲೋರ್ ಇದ್ದರೆ ಅದು 4 ಫ್ಲೋರ್ ಆಯ್ತದೆ ಕತೆ.
ಮರಗಳು ಗಿಡಗಳಿತ್ತು ಅಂದರೆ ಮಣ್ಣನ್ನು ಗಟ್ಟಿಯಾಗಿ ಇಟ್ಕೊಳ್ಳುತ್ತೆ. ಏನು ಮಾಡೋಕ್ಕಲ್ಲ, ಅದೇ ಜಾಗದಲ್ಲಿ ಮನೆ ಕಟ್ಕೊಬಿಟ್ಟವ್ರೆ. ಬೆಟ್ಟ ಹತ್ತಿಸ್ಬೇಕಾದ್ರೆ 8 ಕಿಲೋಮೀಟ್ರಿಗೆ 20 ಕಿಲೋಮೀಟರ್ಸ್ ರೇಂಜ್ ಖಾಲಿ ಆಗಿತ್ತು. ಸೊ ಇಳಿಸುವಾಗ ಅದೇನಿತ್ತು ಅದೆಲ್ಲ ಹಂಗೆ ವಾಪಸ್ ಬಂದುಬಿಟ್ಟಿದೆ. ಅಂತಂದರೆ ಇವಾಗ ಏನು ನಾವು ಬಂದ್ವಿ ಅದರಲ್ಲಿ 1 ಕಿಲೋಮೀಟ್ರ್ ರೇಂಜ್ ಕಡಿಮೆ ಆಗಿಲ್ಲ, ಜೊತೆಗೆ ಒಂದು 2 ಕಿಲೋಮೀಟ್ರ್ ಎಕ್ಸ್ಟ್ರಾನೇ ರೇಂಜ್ ಚಾರ್ಜ್ ಆಗಿದೆ ಗಾಡಿ. ಸೊ ಡೌನಲ್ಲಿ ಬರ್ತಾ ಇರೋದ್ರಿಂದ ಆಟೋಮೆಟಿಕ್ಕಾಗಿ ರೀಜನ್ ಆಗಿ ಗಾಡಿ ಚಾರ್ಜ್ ಆಗಿದೆ. ನೋಡಲ್ವಾ ಊಟಿಯಿಂದ ದೊಡ್ಡ ಬೆಟ್ಟ ರೈಡ್ ಹೆಂಗಿತ್ತು ಅಂತ. ಸೊ ಮಜಾ ಬಂತ, ಚಳಿ ಆಯ್ತಾ ನಿಮಗೂ ಅಂತ ಹೇಳಿ ವಿಡಿಯೋ ನೋಡಬೇಕಾದ್ರೆ. ಸದ್ಯಕ್ಕೆ ಇವಾಗ ಊಟಿಗೆ ಬಂದಾಯಿತು. ಊಟಿಯಿಂದ ನೆಕ್ಸ್ಟು ಇನ್ನು ಬೇರೆ ಬೇರೆ ಕಡೆ ಎಲ್ಲ ಸುತ್ತಕೊಂಡು ಇವತ್ತೇ ಮೈಸೂರು ರೀಚ್ ಆಗಬೇಕು. ಇಷ್ಟು ಸೂಪರಾಗಿ ಸ್ಮೂತಾಗಿ ಹೋಗ್ತಾ ಇರೋ ರೈಡ್ನ ಓಲಾ ಕಂಪ್ನಿಯವ್ರ ಕೆಲ ಸಹಿಸೋಕ್ಕಾಗಲಿಲ್ಲ. ಸೊ ಮುಂದಿನ ವೀಡಿಯೋದಲ್ಲಿ ನೋಡಿ ಏನೇನೆಲ್ಲ ಎಡವಟ್ಟು ಮಾಡಿಬಿಟ್ಟು ಇಷ್ಟು ಜನ ಏನು ರೈಡರ್ಗಳು ಅಷ್ಟು ದೂರದಿಂದ ಬೆಂಗಳೂರಿಂದ ಮೈಸೂರಿಂದ ಗಾಡಿ ಓಡಿಸ್ಕೊ ಬಂದಿದ್ವಿ, ಎಲ್ಲರನ್ನೂ ಎಂಜಾಯ್ಮೆಂಟನ್ನೆಲ್ಲ ಎಡವಟ್ಟು ಮಾಡಿ ಎಕ್ಕುಡಿಸ್ಬಿಟ್ರು. ಸೊ ಅವ್ರು ಏನು ಎಕ್ಕುಡಿಸಿದ್ರು ಏನು ಮಾಡೋದು ಅಂತ ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಸೊ ಈ ವಿಡಿಯೋನಾರ ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗ್ಬೇಡಿ. ಸೊ ಬನ್ನಿ, ಮುಂದೆ ಆಗಿರೋದೆಲ್ಲ ಬರೀ ಎಡವಟ್ಗಳೇ. ಆ ಏನೇನು ಎಡವಟ್ಟು ಆಗ್ತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ.